ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ಕುಡ್ಲೂರು ವಲಯದ ಕೊರಟಗೆರೆ ಗ್ರಾಮದಲ್ಲಿ ಜನಜೀವನೋತ್ಸವ ಕಾರ್ಯಕ್ರಮವನ್ನು ಇಂದು ಬೊಮ್ಮಲಿಂಗೇಶ್ವರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅಧ್ಯಕ್ಷತೆಯನ್ನು 1991ನೇ ಮದ್ಯವರ್ಜನ ಶಿಬಿರ ಸಮಿತಿ ಅಧ್ಯಕ್ಷರಾದ ಶೇಖರಪ್ಪನವರು ವಹಿಸಿದ್ದರು. ತಾಲೂಕು ಯೋಜನಾಧಿಕಾರಿಗಳಾದ ಕುಸುಮಾಧರ್ ರವರು ಮಾತನಾಡಿ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಪರಮ ಪೂಜ್ಯರ ಮಾರ್ಗದರ್ಶನ, ಜಿಲ್ಲಾ ಜನಜಾಗೃತಿ ವೇದಿಕೆ ಸಹಕಾರ ಹಾಗೂ ಸ್ಥಳೀಯರ ಸಹಭಾಗಿತ್ವದೊಂದಿಗೆ ಇಲ್ಲಿಯವರೆಗೂ 2000ಕ್ಕೂ ಹೆಚ್ಚು ಅಧಿಕ ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಮದ್ಯದ ಚಟಕ್ಕೆ ಬಲಿಯಾಗಿರುವ ಲಕ್ಷಾಂತರ ಮಂದಿ ಪಾನಮುಕ್ತ ಜೀವನವನ್ನು ನಡೆಸುತ್ತಿದ್ದಾರೆ. ಪಾನಮುಕ್ತರಾದವರಿಗೆ ನವಜೀವನ ಸಮಿತಿ ರಚನೆ ಮಾಡುವ ಮೂಲಕ ಅವರು ಮತ್ತು ಮತ್ತೆ ಮದ್ಯವ್ಯಸನ ಮುಖ ಮಾಡದಂತೆ ಮಾಡಲಾಗುತ್ತಿದೆ. ಈ ನವಜೀವನ ಸದಸ್ಯರ ಸಮ್ಮಿಲನ ಕಾರ್ಯಕ್ರಮವೇ ನವಜೀವನೋತ್ಸವ ಕಾರ್ಯಕ್ರಮ ಎಂದು ತಿಳಿಸಿದರು. ಪರಮ ಪೂಜ್ಯರ ಆಶಯದಂತೆ ನೀವೆಲ್ಲರೂ ಪಾನಮುಕ್ತರಾಗಿ ನಿಮ್ಮ ಸುತ್ತಮುತ್ತಲಿನ ಜನಗಳನ್ನು ಪಾನಮುಕ್ತರಾಗಿ ಮಾಡಿ ಈ ಸಮಾಜಕ್ಕೆ ಮಾದರಿಯಾಗಿ ಎಂದು ತಿಳಿಸಿದರು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಮಲ್ಲಪ್ಪನವರು ಮಾತನಾಡಿ, ಪಾನಮುಕ್ತ ಸದಸ್ಯರಿಗೆ ಶಿಬಿರಕ್ಕೆ ಸೇರುವಾಗ ನಿಮ್ಮ ಮುಖದಲ್ಲಿ ಯಾವುದೇ ಕಳೆ ಇರಲಿಲ್ಲ. ಅದಕ್ಕೆ ಈ ದಿನ ಎಲ್ಲರ ಮುಖದಲ್ಲೂ ನಗು ಮತ್ತು ತಮ್ಮ ಕುಟುಂಬ ನಿರ್ವಹಣೆ ಮಾಡುವಂತಹ ಶಕ್ತಿ ನಿಮ್ಮ ಮುಖದಲ್ಲಿ ಕಾಣಿಸುತ್ತಿದೆ. ಎಲ್ಲರೂ ಹೀಗೆ ಕುಡಿತ ಬಿಟ್ಟು ಪೂಜ್ಯರಿಗೆ ಚಿರಋಣಿಯಾಗಿ ಎಂಬುದಾಗಿ ಸದಸ್ಯರ ಮುಂದಿನ ಜೀವನಕ್ಕೆ ಶುಭ ಹಾರೈಸಿದರು. ರಾಧಾ ಶಿವಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇವರು ಮಾತನಾಡಿ, ನೀವೆಲ್ಲರೂ ಕುಡಿತ ಚಟಕ್ಕೆ ಬಲಿಯಾಗಿ ಈ ಶಿಬಿರಕ್ಕೆ ಸೇರಿ ಪಾನಮುಕ್ತರಾಗಿದ್ದೀರಿ. ಮುಂದಿನ ದಿನಗಳಲ್ಲಿಯೂ ಸಹ ಇದೇ ರೀತಿ ಸಮಾಜಕ್ಕೆ ಮಾದರಿಯಾಗಿ, ಅದೇ ನೀವು ಪೂಜ್ಯರಿಗೆ ಕೊಡುವ ಗೌರವ ಎಂದು ಶುಭ ಹಾರೈಸಿದರು. ಪಾನಮುಕ್ತ ಸದಸ್ಯರಾದ ಸೋಮಶೇಖರ್ ಚನ್ನಾಪುರ ಹಾಗೂ ರಾಮನಾಯಕ್ ಇವರು ಅನಿಸಿಕೆಗಳ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಹೇಶ್ವರಮ್ಮ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಕುಡ್ಲೂರು ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಘದ ಸದಸ್ಯರುಗಳು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ವಲಯ ಮೇಲ್ವಿಚಾರಕರಾದ ಮಂಜುನಾಥ್ ರವರು ಸ್ವಾಗತಿಸಿ, ಸೇವಾ ಪ್ರತಿನಿಧಿಗಳಾದ ಸುರೇಖಾ ನಿರೂಪಿಸಿ, ಆಶಾ ವಂದಿಸಿದರು.
Already daily ನನಗೆ 50 ರೂಪಾಯಿ ದುಡ್ಡು ಕೊಡ್ತಾರೆ ಡೈಲಿ. ನಾನು ಕೇಳಿದ್ರೆ ಬೇಡ, ಊಟ ಆದ ತಕ್ಷಣ 50 ರೂಪಾಯಿ. ಯಾಕೆ? ಅರ್ಧ ಕೆಜಿ ಬಾಳೆಹಣ್ಣು ತಗೊಳ್ಳಿ. ಇವಾಗ ಗುಟ್ಕ ಒಂದು ಅಭ್ಯಾಸ ಮಾಡಿದ್ದೀನಿ, ಅದೊಂದು ಗುಟ್ಕಕ್ಕೋಸ್ಕರ 50 ರೂಪಾಯಿ ಫಿಕ್ಸು. ನಾನು ಕೇಳಿದ್ರೆ ಬಿಡಿದ್ರೆ ನನ್ನ ಟೇಬಲ್ ಮೇಲೆ ಇರುತ್ತೆ. ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಕಣ್ಣು ತುಂಬ ನಿದ್ದೆ. ಈ ಮೂರು ನನಗೆ ಫಸ್ಟ್ ದೊರಕಿದ್ದು ನನಗೆ ಭಗವಂತ ನನಗೆ ಕರುಣಿಸಿದ. ಆದರೆ ನೀವು ನಂಬಿಬಿಡಿ, ನಮ್ಮ ಊರಿನ ಸಮಾಜದ ಮುಖಂಡರು ಕೂಡ, ಎಲ್ಲ ಸಮಾಜದ ಮುಖಂಡರು ಕೂಡ, ನೋಡಪ್ಪ ನೀನು 2 ಬಾರಿ ಸೋತಿದೀಯ, ಈಗ ಒಳ್ಳೆ ಮನುಷ್ಯ ಇದೆಯಾ, ಈ ಸರಿ ನೀನು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕಾರ್ಯ ಮಾಡಲೇಬೇಕು ನೀನು. ನಾನು ಗೆಲ್ಲಿಸೋ ಜವಾಬ್ದಾರಿ ನಂದು. ಏನಪ್ಪ ಇಲ್ಲ, ನನ್ನ ಕೈಲಿ ದುಡ್ಡಿಲ್ಲ, ವ್ಯವಹಾರ ಎಲ್ಲ ಅವ್ರ ಕೈಲಿದೆ, ನಾನೇನು ಮಾಡ್ಲಿಕ್ಕಾಗಲ್ಲ, ದುಡ್ಡಿಲ್ಲ ನನ್ನ ಕೈಲಿ. ನೀನು ದುಡ್ಡೇನು ಮಾಡಬೇಕು? ನಾವು ಮತದಾರರಿದ್ದೀವಿ, ನಾವು ಜನ ಇದ್ದೀವಿ, ನಾವು ಗೆಲ್ಲಿಸ್ತೀವಿ. ನೋಡಿ, ಬೆಳಿಗ್ಗೆ ಒಬ್ಬರು ಯಾರೋ ಇಲ್ಲಿ ಬರಬೇಕು ಅಂತ ಹೊರಟು ಬಂದಾಗ, ಏನು ಇವತ್ತಿಂದ ಕೆಲಸ ಸ್ಟಾರ್ಟ್ ಮಾಡಿದ್ಯಾ ಅಂದ್ರು. ಇಲ್ಲಪ್ಪ, ನಾನು ಕೊರಟಗೆರೆ ಹೋಗ್ತಾ ಇದ್ದೀನಿ. ಆಯ್ತಣ್ಣ, ನಿಮ್ದು ಏನೇ ದುಡ್ಡಿಲ್ಲ ಅವತ್ತೇ ಹೇಳಿದೆ. ಆಯ್ತು, ನಿಮ್ ದುಡ್ಡು ವ್ಯವಸ್ಥೆ ಇಲ್ಲ, ಚುನಾವಣೆಗೆ ವ್ಯವಸ್ಥೆ, ಹಣದ ವ್ಯವಸ್ಥೆ ಬೇಕಾ? ನಾನಿದ್ದೀನಿ, ಎದು ಬೇಡ, ನನ್ನ ಕೈ ಜನರು ಇದ್ದಾರೆ, ದುಡ್ಡು ಇದ್ದಾರೆ, ನಾನು ಎದು ಬೇಡ, ಹೋಗ್ಬಾ, ಒಳ್ಳೆ ಕಾರ್ಯಕ್ಕೆ ಹೋಗ್ತೀಯಾ, ಹೋಗ್ಬಾ ಅಂತ ಹೇಳಿ. ನೋಡಿ, ಇಷ್ಟೊಂದು ಎಲ್ಲ ಪ್ರೀತಿಯೂ ಪಡ್ತಾನೆ, ಎಲ್ಲ ಪ್ರತಿಯೊಂದು. ಇವತ್ತು ನಾನು ತಾಲೂಕು ಆಫೀಸ್ಗೆ ಹೋದ್ರೆ ನನ್ನ ಆಫೀಸರ್ಸ್ ಮಾತಾಡ್ತಿರ್ಲಿಲ್ಲ. ಏ ಕುಡಿದು ಬಂದಿದ್ದಾನೆ ಸೋಮಣ್ಣ ಅಂದ್ರೆ ಏನು? ಮೊನ್ನೆ ಮೊನ್ನೆ ಒಂದು ಸುಮಾರು 5-6 ತಿಂಗಳಲ್ಲಿ ತಹಸೀಲ್ದಾರ್ ದಂಡಾಧಿಕಾರಿಗಳು ಅವರಿಗೆ ಏಕವಚನದಲ್ಲಿ ಮಾತಾಡಿಲ್ಲ, ಕುಡಿದು ಹೋಗ್ಬಿಟ್ಟು. ಇಷ್ಟೆಲ್ಲ ನನ್ನ ಜೀವನದಲ್ಲಿ ಅದನ್ನೆಲ್ಲ ನಾನೀಗ ನಾನು ನೆನೆಸಿಬಿಟ್ರೆ ನನ್ನ ಜೀವನ ಅಸಹ್ಯ ಅಸಹ್ಯ. ಹಂಗಾಗಿ ಈಗ ನಾನು ಕೆಲವು ಇತ್ತೀಚೆಗೆ ನಾನು ಪರಿವರ್ತನೆ ಆದಮೇಲೆ ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ, ನೋಡಪ್ಪ ಬೇಡ, ಅದರಿಂದ ಏನೂ ಇಲ್ಲ, ಕುಡಿತೀವಿ, ಅದು ವ್ಯರ್ಥ. ಈಗ ನೀನು ದಿವಸಕ್ಕೆ 100 ರೂಪಾಯಿ ಖರ್ಚು ಮಾಡ್ತೀಯ ಅಂದರೆ ಸಾಲ ಮಾಡಿ ಕುಡಿತಾ ಇದ್ದೀನಿ. ನಾವೀಗ ಸಾಲ ಮಾಡಿ ಮಾಡಿ ಕನಿಷ್ಠ ಅಂದರೆ ಈ ಇತ್ತೀಚೆಗೆ ಗೊತ್ತಾಯ್ತು ನಮ್ಮ ಮನೆಯವರಿಗೆ, ನಾನು 3 ಲಕ್ಷ ಸಾಲ ಇತ್ತು.
ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಬಹುಶಃ ಪೂಜ್ಯರು ನೇರವಾಗಿ ಅಲ್ಲಿಂದ ದಾನ ಧರ್ಮಗಳನ್ನು ಮಾಡುವ ಮೂಲಕ ಬಹಳಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಊರಿನ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಇರ್ಬೋದು, ಅಥವಾ ರುದ್ರಭೂಮಿಯ ಅಭಿವೃದ್ಧಿ ಇರ್ಬೋದು, ಹಾಲು ಉತ್ಪಾದಕರ ಸಹಕಾರಿ ಸಂಘ ಕಟ್ಟಡ ರಚನೆಗೆ ಇರ್ಬೋದು, ಅಥವಾ ಕೆರೆಗಳ ಅಭಿವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಇನ್ನು ಮಾಶಾಸನದಂತಹ ಕಾರ್ಯಕ್ರಮಗಳಿರ್ಬೋದು, ನಿರ್ಗತಿಕರಿಗೆ ಮಾಶಾಸನ ಕೊಡ್ತಕ್ಕಂಥ ಕಾರ್ಯಕ್ರಮ, ವಾತ್ಸಲ್ಯ ಮಾಡ್ತಕ್ಕಂಥ ಕಾರ್ಯಕ್ರಮ, ಜ್ಞಾನ ವಿಕಾಸ ಕಾರ್ಯಕ್ರಮ ಇರ್ಬೋದು. ಇವತ್ತು ನವಚೇತನ ಕಾರ್ಯಕ್ರಮದ ಮೂಲಕ ಅನುದಾನವನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಅಥವಾ ಇವತ್ತು ಜನಮಂಗಲ, ಬಹುಶಃ ಇವತ್ತು ವಿಕಲಚೇತನರಿಗೆ ಪರಿಕರಗಳನ್ನ ಒದಗಣೆ ಮಾಡ್ತಕ್ಕಂತಹ ಕಾರ್ಯಕ್ರಮ ಇರ್ಬೋದು.
ಈ ಎಲ್ಲ ಕಾರ್ಯಕ್ರಮಗಳನ್ನು ಬಹುಶಃ ಇದೆಲ್ಲ ಪೂಜ್ಯರು ದಾನ ಧರ್ಮ ಮಾಡುವಂತಹ ಕಾರ್ಯಕ್ರಮಗಳು. ಬಹುಶಃ ಅದರ ಜೊತೆಗೆ ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಪೂಜ್ಯರ ಒಂದು ಪ್ರೀತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಜನಜಾಗೃತಿ ಕಾರ್ಯಕ್ರಮ. ಬಹುಶಃ ನಾವಿವತ್ತು ಸೇರಿರ್ತಕ್ಕಂಥ ಕಾರ್ಯಕ್ರಮ ಅಥವಾ ಇಲ್ಲಿ ಒಂದು 8 ದಿವಸಗಳ ಕಾಲ ಏನು ನಡೆದಿತ್ತು, ಬಹುಶಃ ಈ ಕಾರ್ಯಕ್ರಮ ಪೂಜ್ಯರು ಮತ್ತು ಅಮ್ಮನವರು ಬಹಳಷ್ಟು ನೆಚ್ಚಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಬಹುಶಃ ಯಾಕೆ ಇದನ್ನ ಅಷ್ಟು ಪ್ರೀತಿಸ್ತಾರೆ ಈ ಕಾರ್ಯಕ್ರಮ, ಜನಜಾಗೃತಿ ಕಾರ್ಯಕ್ರಮ ಅಂತ ಹೇಳಿದ್ರೆ, ಬಹುಶಃ ಇದು ಒಂದು ಕುಟುಂಬದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಇರ್ಬೋದು ಅಥವಾ ಆ ಒಂದು ಪಿಡುಗು ಇರ್ಬೋದು. ಬಹುಶಃ ಅದನ್ನ ಇವತ್ತು ಹೋಗಲಾಡಿಸಿ ಆ ಒಂದು ಕುಟುಂಬಕ್ಕೆ ನೆಮ್ಮದಿಯ ಜೀವನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ಜನಜಾಗೃತಿ ಕಾರ್ಯಕ್ರಮ. ಬಹುಶಃ ಪೂಜ್ಯರು ಪ್ರಥಮದಲ್ಲಿ ಈ ಒಂದು ಮದ್ಯಪಾನವನ್ನ ಪೂರ್ತಿ ತೊಲಗಿಸಬೇಕು ಅಂತ ಹೇಳಿ ಬಹುಶಃ ಬೆಳ್ತಂಗಡಿಯಲ್ಲಿ ಆ ಪೂರ್ತಿ ಮದ್ಯಪಾನವನ್ನ ನಿಷೇಧ ಮಾಡುವಂತ ಇದನ್ನ ಬಹುಶಃ ಆಗಿನ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ಅವರಿಗೆ ಏನು ಮನವಿ ಮಾಡಿಕೊಂಡು ಬಹುಶಃ ಅಲ್ಲಿ ಏನು ಆ ತಾಲೂಕನ್ನು ಮದ್ಯಮುಕ್ತ, ಅಲ್ಲಿ ಶರಾಬು ಮಾರಾಟ ಮಾಡದ ಅಥವಾ ಮದ್ಯಪಾನ ಮಾರಾಟ ಇಲ್ಲದ ತಾಲೂಕು ಅನ್ನುವಂಥ ರೀತಿಯಲ್ಲಿ ಘೋಷಣೆ ಆಯಿತು. ಬಹುಶಃ ನಂತರದಲ್ಲಿ ಇದು ಕಡಿಮೆ ಆಗ್ತದೆ ಅಂತ ತಿಳ್ಕೊಂಡ್ರು, ಏನು ಈ ಕುಡಿತ ಕಡಿಮೆ ಆಗ್ಬೋದು ಅಂತ ಹೇಳಿ. ಆದ್ರೆ ಇದರ ಪ್ರಮಾಣ ಮತ್ತು ಜಾಸ್ತಿ ಆಯಿತು. ಯಾಕೆಂದ್ರೆ ಬೆಳ್ತಂಗಡಿ ಹತ್ತಿರ ಇರ್ತಕ್ಕಂತಹ ಮೂಡಿಗೆರೆ ಈ ಭಾಗಕ್ಕೆ ಅಥವಾ ಆ ಕಡೆ ಪುತ್ತೂರು ಭಾಗಕ್ಕೆ, ಆ ಕಡೆ ಸುಳ್ಯ ಭಾಗಕ್ಕೆ ಬಹುಶಃ ಇಲ್ಲಿ ಮದ್ಯಪಾನ ನಿಷೇಧ ಆಗಿರಲಿಲ್ಲ. ಬಹುಶಃ ಅವರು ಮನೆ ಹತ್ರದಲ್ಲಿ ಏನೋ ಶರಾಬು ಸಿಗ್ತಾ ಇತ್ತು, ಅವರು ನಂತರ ಅವರು ಗಾಡಿ ಮಾಡ್ಕೊಂಡು ಇಲ್ಲ ದೂರಕ್ಕೆ ಹೋಗಿ ಕುಡಿದು ಬರುವಂತದ್ದನ್ನು ಮಾಡ್ತಾ ಇದ್ರು. ಬಹುಶಃ ಇದು ಮತ್ತೆ ವಾಪಸ್ ಪೂಜ್ಯರು ಸರ್ಕಾರಕ್ಕೆ ಪತ್ರ ಬರೆದರು, ಇದನ್ನು ಬಿಟ್ಟು ಬಿಡಿ, ಇದು ಏನು ಇದರಿಂದ ಜನರನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಬಹುಶಃ ಈ ಜನರನ್ನು ಪರಿವರ್ತನೆ ಮಾಡಬೇಕು. ಕುಡಿತಕ್ಕೆ ಯಾರು ಬಲಿಯಾಗ್ತಾನೆ ಅವರನ್ನು ಪರಿವರ್ತನೆ ಮಾಡಿದ್ರೆ ಮಾತ್ರ ಈ ಪಿಡುಗನ್ನ ಇವತ್ತು ಕೊನೆಗಾಣಿಸಬಹುದು ಅಂತೇಳಿ ಪೂಜ್ಯರು ಮನಗಂಡು ಬಹುಶಃ ಇವತ್ತು ಮದ್ಯವರ್ಜನ ಶಿಬಿರ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು ಬೆಳ್ತಂಗಡಿಯಲ್ಲಿ. ಬಹುಶಃ ಪ್ರಥಮ, ದ್ವಿತೀಯ ಈ ರೀತಿ ಕಾರ್ಯಕ್ರಮಗಳು ಆದಾಗ ಬಹಳಷ್ಟು ಪರ ವಿರೋಧಗಳು ಬಂದು, ಆದರೆ ಬಹುಶಃ ಈ ಒಂದು ಪ್ರಥಮ ಕಾರ್ಯಕ್ರಮದಲ್ಲಿ ಪೂಜ್ಯರೇ 8 ದಿನ ಕೂಡ ಇದ್ದುಕೊಂಡು ಈ ಕಾರ್ಯಕ್ರಮವನ್ನ ಮಾಡಿದ್ರು. ಬಹುಶಃ ಅದರಲ್ಲಿ ಏನು ಲೋಪದೋಷಗಳಿದೆ ಎಲ್ಲವನ್ನ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಪರಿಹಾರ ಮಾಡಿಕೊಂಡು ಇವತ್ತು ಈ ಒಂದು ಮದ್ಯವರ್ಜನ ಶಿಬಿರ ಬಹುಶಃ 1ರಿಂದ ಪ್ರಾರಂಭ ಆದಂತಹ ಮದ್ಯವರ್ಜನ ಶಿಬಿರ ಇವತ್ತು 2000ಕ್ಕಿಂತಲೂ ಹೆಚ್ಚಿನ ಮದ್ಯವರ್ಜನ ಶಿಬಿರಗಳನ್ನ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಈ ಒಂದು ಮದ್ಯವರ್ಜನ ಶಿಬಿರದಲ್ಲಿ ಬಹುಶಃ ನಾವು ಇವತ್ತು ಬಹಳಷ್ಟು ಕಡಿಮೆ ನವಜೀವನ ಸದಸ್ಯರನ್ನು ಕಾಣ್ತೀವಿ. ಯಾಕೆಂದ್ರೆ ಕೆಲವೊಂದು ಕೆಲಸದ ಒತ್ತಡ ಇರ್ಬೋದು. ಬಹುಶಃ.